Gadag ಜಿಲ್ಲೆ ಗಜೇಂದ್ರಗಡ ತಾಲೂಕು ನರೇಗಲ್ ಪಟ್ಟಣದಲ್ಲಿ ಶ್ರೀ ಅನ್ನದಾನ ವಿಜಯ ವಿದ್ಯಾ ಪ್ರಸಾರಕ ಸಮಿತಿ ನರೇಗಲ್ ಮುಖ್ಯಮಂತ್ರಿಗಳ ವಿಶೇಷ ಅನುದಾನದ ಅಡಿಯಲ್ಲಿ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ವಿವಿಧ ಸಮುದಾಯಗಳ ಅಭಿವೃದ್ಧಿ ಕಾರ್ಯಕ್ರಮದಡಿಯಲ್ಲಿ ನಿರ್ಮಾಣವಾಗುವ ಶ್ರೀ ಅಭಿನವ ಅನ್ನದಾನೇಶ್ವರ ಮಂಟಪ ಸಭಾಭವನದ ಭೂಮಿ ಪೂಜೆ ಸಮಾರಂಭವು ನಡೆಯಿತು. ಇದರಲ್ಲಿ ಮುಖ್ಯ ಅತಿಥಿಗಳಾಗಿ ರೋಣ ತಾಲೂಕಿನ ಜನಪ್ರಿಯ ಶಾಸಕ ಜಿಎಸ್ ಪಾಟೀಲ್ ಭೂಮಿ ಪೂಜೆಯನ್ನು ನೆರವೇರಿಸಿದರು ಹಾಗೂ ಈ ಸಭೆಯಲ್ಲಿ ಪರಮಪೂಜ್ಯ ಮುಪ್ಪಾನ ಬಸವಲಿಂಗ ಮಹಾಸ್ವಾಮಿಗಳು ಹಾಳಕೇರಿ ಸಂಸ್ಥಾನ ಮಠ ಅಜ್ಜನವರು ಭಾಗವಹಿಸಿದ್ರು. ಕಾಲೇಜು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಶಿಕ್ಷಕರು, ಶಿಕ್ಷಕಿಯರು, ಕಾಂಗ್ರೆಸ್ ಮುಖಂಡರು, ಗುರು ಹಿರಿಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Shivasangayya Shantayyanamath, N K S T V four, Gajendragad.
ಈ ಈ ಒಂದು ಸಭಾಂಗಣದ ನಿರ್ಮಾಣಕ್ಕೆ ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಡಿಯಲ್ಲಿ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ವಿವಿಧ ಸಮುದಾಯಗಳ ಅಭಿವೃದ್ಧಿ ಕಾರ್ಯಕ್ರಮ.
ಅನ್ನದಾನ ಮಹಾಸ್ವಾಮಿಗಳನ್ನು ನಾವು ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು ನಮ್ಮ ಹಾಳಕೆರೆ ಮಠ ಮತ್ತು ಈ ಅನ್ನದಾನೇಶ್ವರ ವಿದ್ಯಾಪ್ರಸಾದ್ ಸಮಿತಿಯ ಗೌರವಾನ್ವಿತ ಅಧ್ಯಕ್ಷರು ಆದಂಥ ಪರಮ ಪೂಜ್ಯ ಜಗದ್ಗುರು ಮುಪ್ಪಿನ ಬಸವಲಿಂಗ ಮಹಾಸ್ವಾಮಿಗಳನ್ನು ಅವರ ಪಾದಗಳಲ್ಲಿ ಶ್ರೀ ಭಾಗವಹಿಸಿದಂಥ ಎಲ್ಲ ನಮ್ಮ ಆಡಳಿತ ಮಂಡಳಿಯ ಎಲ್ಲ ಗೌರವಾನ್ವಿತ ಅಧ್ಯಕ್ಷರೇ, ಪದಾಧಿಕಾರಿಗಳೇ, ನಮ್ಮ ಸಂಸ್ಥೆಯಲ್ಲಿ ಇರ್ತಕ್ಕಂಥ ಎಲ್ಲ ನಮ್ಮ ಗುರು ವೃಂದವೇ, ಮುದ್ದು ಬಾಲಕ ಬಾಲಕಿಯರೇ, ನರೇಗಲ್ ನಗರದ ಎಲ್ಲ ಗಣ್ಯರೇ, ಹಾಳಕೆರೆ ಮತ್ತು ತೀರ ಗ್ರಾಮದ ಆಗಮಿಸಿದಂಥ ಎಲ್ಲ ಈ ಮಠದ ಸದ್ಭಕ್ತರೇ, ಎಲ್ಲ ಆತ್ಮೀಯ ಬಂಧುಗಳೇ, ಮಾಧ್ಯಮದ ಸ್ನೇಹಿತರೆ, ಇವತ್ತು ನಿಮ್ಮೆಲ್ಲರ ಆಶೀರ್ವಾದದಿಂದ ಮತ್ತು ಪೂಜ್ಯರ ಆಶೀರ್ವಾದ ಮತ್ತು ಶ್ರೀರಕ್ಷೆ ನನಗೆ ಮತ್ತೆ ಈ ಕ್ಷೇತ್ರದ ಸೇವೆ ಮಾಡಲಿಕ್ಕೆ ಅವಕಾಶಕ್ಕೆ ಪ್ರಯುಕ್ತ ಯಾರಿಂದ ನಮ್ಮ ಮನೆತನ ನಾವು ಇಲ್ಲಿ ಮಟ್ಟಕ್ಕೆ ಬರಬೇಕಾದ್ರೆ ಕಾರಣೀಕರ್ತರು ಅವ್ರನ್ನ ನಾವೆಂದೂ ಮರೀಲಿಕ್ಕೆ ಸಾಧ್ಯ ಆಗೋದಿಲ್ಲ. ನಾನು ಅವತ್ತೇ ಘೋಷಣೆ ಮಾಡಿದ್ದೆ.
ಯಾಕಂದರೆ ಇಲ್ಲಿ ನಮ್ಮ ಅನ್ನದಾನೇಶ್ವರ ಸಂಸ್ಥೆ ಈ ಪದವಿ ಪೂರ್ವ ಕಾಲೇಜು ಕೂಡ ಭಾಳ ಉತ್ತಮವಾಗಿ ಈ ನಾಡಿನಲ್ಲಿ ಹೆಸರು ಮಾಡಿದಂಥದ್ದು. ಮತ್ತು ಅದರ ಜೊತೆಗೆ ಅದರ ಗುಣಮಟ್ಟ, ರೈತಾಪಿ ಜನಾಂಗ, ಒಕ್ಕಲ್ತನದ ಮೇಲೆ ಇರ್ತಕ್ಕಂಥ, ಅದರ ಮೇಲೆ ಅವಲಂಬನೆ ಇರ್ತಕ್ಕಂಥ ನಾವೆಲ್ಲ ಇಂಥ ಇದ್ದಂಥ ಸಂದರ್ಭದಲ್ಲಿ ಪೂಜ್ಯ ಲಿಂಗೈಕ್ಯ ಅನ್ನದಾನ ಮಹಾಸ್ವಾಮಿಗಳು ಒಂದು ದೂರದೃಷ್ಟಿ ಇಟ್ಟುಕೊಂಡು ಇವತ್ತು ಅವರ ತಪಸ್ಸಿನ ಫಲ, ಅವರು ಸಮಾಜದ ಬಗ್ಗೆ ಇರ್ತಕ್ಕಂಥ ಕಳಕಳಿ, ಇವನ್ನೆಲ್ಲ ಇಟ್ಟುಕೊಂಡು ಇಂಥ ಗ್ರಾಮೀಣ ಭಾಗದಲ್ಲಿ ಶಿಕ್ಷಣ ತೆಗೆದಂಥ ಪೂಜ್ಯರು ಇವತ್ತು ಅವರು ನಿಜವಾಗಿಯೂ ನಮ್ಮ ಜೊತೆನೇ ಇದ್ದಾರೆ. ಅವ್ರು ಭಾಳ ಸಂತೋಷ ಪಡ್ತಿರ್ತಾರೆ ಗದ್ಗೆಯಾಗಿದ್ದ ಅಜ್ಜವ್ರು, ಏನಪ್ಪ ನಾನು ಅವತ್ತಿಂಥ ಸಂಸ್ಥೆ ಒಂದು ಒಳ್ಳೆಯ ಆಸೆ ಇಟ್ಕೊಂಡು ತೆಗೆದೀನಿ, ಮುಂದೆ ಅವರೆಲ್ಲರೂ ಅದನ್ನ ಇಷ್ಟೊಂದು ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಿದ್ದಾರೆ ಎಲ್ಲರೂ ಅಂತಂದ್ರೆ ಅವ್ರು ಭಾಳ ಆನಂದ.
ನಿರಂಜನ ಗುರು ಪರಂಪರೆಗೆ ಹಣೆಮಣೆದು ಪೂಜ್ಯ ಗುರುಗಳವರನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿ ಈ ದಿನ ಪೂಜ್ಯ ನಮ್ಮ ಗುರುಗಳ ಗುರುಗಳು ಅಂದ್ರೆ ಗುರು ಅನ್ನದಾನ ಮಹಾಶಿವಯೋಗಿಗಳು ಬೆತ್ತದಜ್ಜನವರು ಅನುಷ್ಠಾನ ತಪಸ್ಸು ಮಾಡಿ ದಿನನಿತ್ಯ ತಮ್ಮ ಅನುಷ್ಠಾನದ ನಂತರ ಇಲ್ಲೆಲ್ಲ ಅಜ್ಜವರು ಸಂಚಾರ ಮಾಡಿದ್ದಾರೆ. ಆ ಒಂದು ಪವಿತ್ರ ಸ್ಥಳದಲ್ಲಿ ವಿಶೇಷವಾಗಿ ನಮ್ಮ ಗುರುಗಳವರು ಲಿಂಗದೊಳಗಾದ್ಮೇಲೆ ಮೊದಲನೇ ಭೂಮಿ ಪೂಜೆ ಇರ್ಬೋದು, ಇದು ಹಿಂದಿನವೆಲ್ಲ ಅಜ್ಜವರು ಮಾಡಿದಾರ. ಮೊದಲನೇ ಭೂಮಿ ಪೂಜೆಯನ್ನ ಈ ಒಂದು ಪವಿತ್ರ ಗಳಿಗೆಯಲ್ಲಿ ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಡಿಯೊಳಗ ನಮ್ಮ ಈ ಭಾಗದ ಜನಪ್ರಿಯ ಶಾಸಕರಾಗಿರ್ತಕ್ಕಂತಹ ಮತ್ತು ನಮ್ಮ ಸಂಸ್ಥೆಯ ಉಪಾಧ್ಯಕ್ಷರು, ಎಲ್ಲದಕ್ಕಿಂತಲೂ ಮೇಲಾಗಿ ಹಾಲ್ಕೆರೆ ಅನ್ನದಾನೇಶ್ವರ ಮಠದ ಅತ್ಯಂತ ಅಭಿಮಾನಿ ಸದ್ಭಕ್ತರಾಗಿರ್ತಕ್ಕಂತಹ ಸನ್ಮಾನ್ಯ ಶ್ರೀ ಜಿ ಎಸ್ ಪಾಟೀಲ್ ರವರ ಒಂದು ವಿಶೇಷವಾದಂತಹ ಕಾಳಜಿಯ ಮೇರೆಗೆ ಇವತ್ತಿಲ್ಲೊಂದು ಸಭಾಮಂಟಪ ನಿರ್ಮಾಣಗೊಳ್ಳಲಿದೆ. ಈ ಎಲ್ಲ ಕಾರ್ಯಕ್ರಮಗಳ ಮೂಲ ಕಾರಣೀಕರ್ತರಾಗಿರ್ತಕ್ಕಂತಹ ಜಿ ಎಸ್ ಪಾಟೀಲ್ ಸರ್ ಅವರೇ, ವೇದಿಕೆ ಮೇಲಿರ್ತಕ್ಕಂತಹ ಎಲ್ಲ ನಮ್ಮ ಸಂಸ್ಥೆಯ ಅಭಿಮಾನಿಗಳೇ, ಬೋಧಕ ಬೋಧಕೇತರ ಎಲ್ಲ ಸಿಬ್ಬಂದಿ ವರ್ಗದವರೇ, ಕೋಡಿಕೊಪ್ಪ ನರೇಗಲ್ಲಿಂದ ಬಂದಿರತಕ್ಕಂತಹ ಶ್ರೀಮಠದ ಸಂಸ್ಥೆಯ ಅಭಿಮಾನಿ ಸದ್ಭಕ್ತರೇ, ವಿಶೇಷವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂತಹ ನಮ್ಮ ಕಾಲೇಜಿನ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ತಮ್ಮೆಲ್ಲರಿಗೂ ನಮ್ಮ ಶರಣಾರ್ಥಿಗಳು.
ಸಭೆ ಸೇರ್ತಾರೆ, ನೀವೆಲ್ಲ ಈಗ ಸೇರಿರಲ್ಲ, ಹಿಂಗೆ ಸಭೆ ಸೇರ್ತಾರ. ಹಾವೇರಿ ಶುಭಸ್ವಾಮಿಗಳು ಇರ್ತಾರ, ಶಿಶಿ ಬಸವನಾಡ್ರು, ಆರ್ ಸಿ ಹಿರೇಮಠರು, ನಮ್ಮ ಸಮಾಜದ ಹಿರಿಯರು, ಗಣ್ಯರು ಮತ್ತು ಬುದ್ಧಿವಂತರು ಎಲ್ಲರೂ ಸೇರ್ತಾರೆ. ಶಿವಯೋಮದನ್ನ ನಡ್ಸಕ್ ಆಗೋದಿಲ್ರಿ, ಆರ್ಥಿಕ ಮುಗ್ಗಟ್ಟು ಬಂದೈತಿ, ಮುಚ್ಚಿಬಿಡೋಣ ಅಂತಾರೆ. ಅವಾಗ ಹಾವೇರಿ ಅಜ್ಜವರು ಅದ್ರ ಅಧ್ಯಕ್ಷರಿರ್ತಾರೆ, ಅಜೀವ ಅಧ್ಯಕ್ಷರು. ಹತ್ತೊಂಬತ್ತು ನೂರ ಹತ್ತೊಂಬತ್ತರೊಳಗನ ಕುಮಾರ ಶಿವಗಳವ್ರು ಮಾಡಿ ಮೂವತ್ತರೊಳಗೆ ಅಜ್ಜವ್ರು ಲಿಂಗದೊಳಗೆ ಆಗಿರ್ತಾರ. ಏನ್ಪಾ ನಮ್ಮ ಕೈಯಾಗ ಕುಮಾರಪ್ಪ ಇದನ್ನ ನಡಸಂದ್ ಕೊಟ್ಟ, ನಮ್ ನಡ್ಸಕ್ ಆಗ್ಲಿಲ್ಲಲ್ಲ ಅಂತಂದು ಅಳಾಕುಂತ ಬಿಡ್ತಾರೆ. ಅವಾಗ ಅಜ್ಜವ್ರು ಅಲ್ಲೇ ಕುಳಿತುಕೊಂಡವರು, ಅವರು ಹಿರಿಯರಿದ್ರು, ಅಜ್ಜವ್ರಿಗಿಂತನೂ ಒಂದು ಮೂವತ್ತೈದು ನಲ್ವತ್ತು ವರ್ಷ ಹಿರಿಯರು, ಅವರು ದೊಡ್ಡ ತಪಸ್ವಿಗಳು. ಸಾಷ್ಟಾಂಗ ಹಾಕಿ, ಬುದ್ಧಿ ತಾವು ಕಣ್ಣಾಗ ನೀರು ತೆಗಿಬೇಡ್ರಿ, ಇದ್ರದ್ದೆಲ್ಲ ಸಾಲ ತೀರಿಸ್ತೇನೆ ನಾನು ಅಂತಂದು ಅಜ್ಜವರು ಹೇಳಿ ಬರ್ತಾರ. ಅಜ್ಜವ್ರು ಒಂದ್ ರೌಂಡ್ ಹಿಂಗ್ ಹೋಗಿ ಬಂದ್ರೆ ಅದ್ರದ್ದೇನ್ ಸಾಲ ಇತ್ತಲ್ಲ ಎಲ್ಲಾ ಸಾಲ ತೀರ್ ಹೋಗುತ್ತಂತ. ಮತ್ತ್ ಮೇಲಾಗಿ ಅದರಷ್ಟನ್ನ ಡಿಪಾಸಿಟ್ ಇಟ್ಟು ಸಂಸ್ಥೆಗೆ ಯಾವತ್ತೂ ಆರ್ಥಿಕ ಸಮಸ್ಯೆ ಬರಬಾರ್ದು ಅಂತಂದು ಅಜ್ಜವರು ಆ ಸಂಸ್ಥೆಯನ್ನ ಬೆಳೆಸಿದ್ರು. ಅದ್ರ ನಂತರ ನಮ್ಮ ಗುರುಗಳು ಅಧ್ಯಕ್ಷರಾದ್ರು ಎರಡ್ ಸಾವಿರದ ಐದರೊಳಗೆ. ಅವಾಗ್ಲೂ ಆರ್ಥಿಕ ಪರಿಸ್ಥಿತಿ ಅಂತ ಏನ್ ಸರಿ ಇದ್ದಿದ್ದಿಲ್ಲ, ಪಗಾರ ಕೊಡ್ಬೇಕಂದ್ರೆ ಕಷ್ಟ ಇತ್ತು. ಈಗೆಲ್ಲ ತಿಂಗಳ ಹತ್ತು ಲಕ್ಷ ರೂಪಾಯಿ ಅದಕ್ಕೆ ಆದಾಯ ಬರುವಂಗ ಅಜ್ಜವ್ರಲ್ಲೆಲ್ಲ ಡೆವಲಪ್ಮೆಂಟ್ಗಳನ್ನ ಮಾಡಿದ್ರು. ಇದನ್ನೆಲ್ಲ ಹೇಳಲಿಕ್ಕೆ ಕಾರಣ ಏನು ಅಂತಂದ್ರ, ನಮ್ಮ ಮಠದ ಗುರುಗಳವರೆಲ್ಲರೂ ಸಹ ಅವರು ತಮ್ಮದೇ ಆಗಿರ್ತಕ್ಕಂತಹ ತಪಸ್ಸಿನ ಶಕ್ತಿಯಿಂದ, ತಮ್ಮಲ್ಲಿರ್ತಕ್ಕಂತಹ ಧೀಶಕ್ತಿಯಿಂದ ಅವರು ಸಂಸ್ಥೆಗಳನ್ನ ಕಟ್ಟಿ ಬೆಳೆಸ್ತಾ ಬಂದಿದ್ದಾರೆ. ಜೊತೆ ಜೊತೆಗೆ ನಮ್ಮ ಶ್ರೀಮಠದ ಅಭಿಮಾನಿ ಸದ್ಭಕ್ತರುಗಳೆಲ್ಲ ಅಪಾರ ಪ್ರಮಾಣದೊಳಗ ಧನ ಸಹಾಯವನ್ನು ಮಾಡಿದ್ದಾರೆ.